ಸರ್ ಅದೇ ನೋಡಿ, ಈಗ ಡಿವೈಡರ್ಗೆ ಅಂತಲೇ ಇವೆಲ್ಲ ತರಿಸಿರೋದು ನೋಡಿ. ಐದು ಕಿಲೋಮೀಟ್ರ್ ಡಿವೈಡರ್ ಇರೋದು ಲೆಂತು. ಆರಾರು ಅಡಿಗೆ ಅಂತ ಲೆಕ್ಕಾಚಾರ ಹಾಕಿದ್ರೆ ಸಾವಿರದ ಏಳ್ನೂರು ಗಿಡಗಳಾಗ್ತವೆ. ಸಾವಿರದ ಏಳ್ನೂರು ಗಿಡನೂ ಇಲ್ಲಿ ಲೋಡಿಂಗ್ ಮಾಡ್ಕೊಂಡಿದ್ದೀವಿ. ಆಮೇಲೆ ಈ ಗಿಡಗಳ್ನೆಲ್ಲ ಒನ್ಸ್ ಗುಂಡಿ ಹೊಡೆದು ಹಾಕಿದ್ಮೇಲೆ ದಯವಿಟ್ಟು ಯಾರು ಗಿಡಗಳ್ನೆಲ್ಲ ಎತ್ಕೊಂಡು ಹೋಗ್ಬೇಡಿ. ನನ್ನನ್ನು ಕೇಳಿ, ಬೇಕಿದ್ರೆ ನಾನೇ ನಿಮ್ಮ ಮನೆ ಬಾಗಿಲಿಗೆ ಗಿಡ ತಗೊಂಬಂದು ಕೊಡ್ತೀನಿ. ಯಾಕೆಂದರೆ ಗುಂಡಿ ಕಷ್ಟಪಟ್ಟು ಹೊಡೆದು ಗಿಡ ನೆಟ್ಟಿರ್ತೀವಿ, ದಾರಿಲಿ ಹೋಗೋವಂಥ ಸಾರ್ವಜನಿಕರು ಅದನ್ನೆಲ್ಲ ಕಿತ್ಕೊಂಡು ಹೋಗ್ಬೇಡಿ. ನೀವು ನನಗೆ ಹೇಳಿದ್ರೆ ನೋಡಿ, ನಾನೇ ಒಂದು ಗಿಡ ತಗೊಂಬಂದು ನಿಮ್ಮ ಮನೆ ಬಾಗಿಲಿಗೆ ತಲುಪಿಸ್ತೀನಿ. ಹಾಂ, ಅದೊಂದು ಕೆಲಸ ನಾನು ಮಾಡ್ಕೊಂಡು ಕೊಡ್ತೀನಿ. ದಯವಿಟ್ಟು ಯಾರು ಗಿಡಗಳು ಕೀಳ್ಬೇಡಿ. ಇವೆಲ್ಲ ನಿಮ್ಮ ನಿಮ್ಮ ಗಿಡಗಳೇ ಅಂತಲೇ ಅನ್ಕೊಳ್ಳಿ. ಇವೆಲ್ಲ ಡಿವೈಡ್ರಿಗೆ ಹಾಕ್ಸ್ತಾ ಇರೋದು ಎಲ್ಲ ನಿಮ್ಮ ಪರ್ಪಸ್ಗೋಸ್ಕರನೇ, ನಿಮ್ಗೊಂದು ಯೂಸ್ಫುಲ್ ಆಗಲಿ ಅಂತಲೇ ನಾವು ಇದೆಲ್ಲ ಮಾಡ್ತಿರೋದು. ಓಕೆ.
ನಮಸ್ಕಾರ ವೀಕ್ಷಕರೇ, Bhavasinchana YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತೊಂದು ಏನೋ ಒಂದು ವಿಶೇಷತೆ ಅಂತಂದ್ರೆ, ಏನ್ ಜೂನು ಐದನೇ ತಾರೀಕು ವಿಶ್ವ ಪರಿಸರ ದಿನ. ಈ ಪರಿಸರ ದಿನದಲ್ಲಿ ನಮ್ಮ ಕುಣಿಗಲ್ನ ಒಬ್ಬ ಪರಿಸರ ಪ್ರೇಮಿ ಆದಂಥ ವೇಣೂರವರು ನಮ್ಮ ಕುಣಿಗಲ್ ಮಲ್ಲಾಘಟ್ಟ ಬಾರೆಯಿಂದ ಹಿಡಿದು ಮಲ್ಲಿಪಾಳ್ಯದವರೆಗೂ ಡಿವೈಡರ್ಗಳಿಗೆ ಕಣಿಗಲು ಗಿಡಗಳನ್ನ ನೆಡ್ತಾ ಇದ್ದಾರೆ. ಒಂದು ಕಣಿಗಲು ಗಿಡ ನೆಟ್ಟು ಇಲ್ಲಿ ಪರಿಸರನ ಕಾಪಾಡ್ತಾ ಇದ್ದಾರೆ. ಬನ್ನಿ ವೀಕ್ಷಕರೇ, ಅವರಿದ್ದಾರೆ, ಅವ್ರ ತಂಡ ಇದೆ, ಅವರು ಏನು ಉದ್ದೇಶದಿಂದ ಈ ತರ ಮಾಡ್ತಾ ಇದ್ದಾರೆ ವಿಚಾರಿಸೋಣ ಬನ್ನಿ ವೀಕ್ಷಕರೇ.
ಡಿವೈಡರ್ನಲ್ಲಿ ಗಿಡಗಳನ್ನ ನೆಡ್ತಾ ಇದ್ದಾರೆ. ಮತ್ತೆ ಇನ್ನೊಂದು ಇದ್ರೊಳಗೂ ಒಂದು ವಿಶೇಷ ಅಂತಂದ್ರೆ, ನಮ್ಮ ವೇಣೂರವರು ಸ್ವಂತ ಖರ್ಚಿಂದ ಅವರೇ ಸ್ವಂತ ಆಸಕ್ತಿಯಿಂದ ಒಂದು ಗಿಡಗಳನ್ನ ಡಿವೈಡರ್ನಲ್ಲಿ ನೆಡ್ತಾ ಇದ್ದಾರೆ. ನಮ್ಮ ಜೊತೆ ಜೊತೆನಲ್ಲಿ ನಮ್ಮ ಪರಿಸರ ಪ್ರೇಮಿಯಾದ ವೇಣೂರು ಇದ್ದಾರೆ. ಅವರು ಅವ್ರ ಸ್ವಂತ ಖರ್ಚಿಂದ ಇಲ್ಲಿ ಇದು ಮಾಡ್ತಾ ಇದ್ದಾರೆ. ಅದ್ರ ಜೊತೆನಲ್ಲಿ ಒಂದು ಅಂಗಡಿ ಒಂದು ಅಂಗಡಿ ಇದೆ ಇಲ್ಲಿ. ಅಂಗಡಿ ಮಾಲೀಕರು ಕೂಡ ಅವರು ಬಂದು ಅವ್ರ ಅಂಗಡಿ ಮುಂದೆ ಅವರೇ ಗಿಡ ನೆಟ್ಟು ಅವರೇ ಪೋಷಣೆ ಮಾಡ್ತಾ ಇದ್ದಾರೆ. ಹೇಗಿದೆ ಬನ್ನಿ ವಿಚಾರಿಸೋಣ. ಸರ್, ಏನ್ ಹೇಳ್ತೀರಿ ಇದ್ರ ಬಗ್ಗೆ?
ಹೇಳಿ ಸರ್. ಸರ್, ನಾವು ಅದೇ ಈ ಡಿವೈಡ್ರಿಗೆ ಒಂದು ಈ ಟೋಟಲ್ ಡಿವೈಡರ್ ಲೆಂತ್ ಬಂದೇ ಒಂದು ಐದು ಕಿಲೋಮೀಟ್ರ್ ಇದೆ. ಆದರೆ ಒಂದು ಐನೂರು ಮೀಟ್ರ್ ಅಷ್ಟೇ ಗಿಡಗಳು ಇರೋದು. ಹಾಗಾಗಿ ಏನು ಅನ್ಕೊಂಡಿದ್ದೀವಿ ಅಂತಂದರೆ, ಯಾಕೆ ಇನ್ನು ಮಿಕ್ಕಿರೋ ಫೋರ್ ಪಾಯಿಂಟ್ ಫೈವ್ ಕಿಲೋಮೀಟರ್ಸಲ್ಲಿ ಗಿಡ ನೆಡಬಾರ್ದು ಅಂತ ಫಸ್ಟ್ ತಿಳ್ಕೊಂಡು ನೋಡ್ದೆ. ಮಣ್ಣು ಎಲ್ಲ ಚೆನ್ನಾಗಿತ್ತು, ಗೊಬ್ಬರದ ಮಣ್ಣೇ ಇತ್ತು. ಆದರೆ ಕೆಳಗಡೆ ಒಂಚೂರು ಸಾಲಿಡ್ ಬ್ಲಾಕ್ಸ್ ಎಲ್ಲ ಇದ್ದಾವೆ, ಅವನು ಎಲ್ಲ ನೀಟಾಗಿ ತೆಗೆದ್ಬಿಟ್ಟು ಒಳ್ಳೊಳ್ಳೆ ಪ್ಲಾಂಟೇಶನ್ ಮಾಡ್ಕೊಂಡು ಕೊಡ್ತಾ ಇದ್ದೀವಿ. ದೊಡ್ಡ ಆಲದ ಮರದಿಂದ ಗಿಡ ತಗೊಂಬಂದಿರೋದು ಇವನ್ನ.
ಎಷ್ಟು ಗಿಡ ನೆಡ್ತಾ ಇದ್ದೀರಾ ನೀವು?
ಟೋಟಲ್ಲು ಸಾವಿರದ ನಾನ್ನೂರು ಗಿಡ ಹಿಡಿಸ್ತವೆ. ಸಾವಿರದ ಏಳ್ನೂರು ಗಿಡ ತಂದಿದ್ದೀವಿ. ಇನ್ ಕೇಸ್ ಮಧ್ಯದಲ್ಲಿ ಯಾರಾದರೂ ಗಿಡಗಳು ಕೇಳಿದ್ರೆ ಅವ್ರಿಗೂ ಕೂಡ ಕೊಡ್ತೀವಿ. ದಯವಿಟ್ಟು ಆಮೇಲೆ ಗಿಡಗಳ್ನ ಯಾರು ಎತ್ಕೊಂಡು ಹೋಗ್ಬೇಡಿ. ಎಷ್ಟೋ ಜನ ಹಾಕಿರೋ ಗಿಡನೂ ಎತ್ಕೊಂಡು ಹೋಗ್ತಿದ್ದಾರೆ, ಅದು ಕೂಡ ಇದೆ.
ಮತ್ತೆ ಇಲ್ಲೆಲ್ಲ ಪ್ಲಾಸ್ಟಿಕ್ ಎಲ್ಲ ಇದಾವೆ.
ಅವ್ರು ಏನಾದರೂ ನನ್ನ ನಂಬರ್ ನನ್ನ ನಂಬರ್ ಕೊಡಿ ಅವ್ರಿಗೆ. ಆ, ಅವ್ರಿಗೆ ಬೇಕಿದ್ರೆ ಅವ್ರ ಮನೆಗೆ ನಾನು ಕಣಗ್ಲ ಗಿಡನ ತಪ್ಸ್ಕೊಂಡು ಕೊಡ್ತೀನಿ. ಹಾಕಿದ್ಮೇಲೆ ದಯವಿಟ್ಟು ಯಾರು ಕೀಳಕ್ ಹೋಗ್ಬೇಡಿ ಇದನ್ನ. ಓಕೆ
ಮತ್ತೆ ಡಿವೈಡರ್ನಲ್ಲಿ ತುಂಬಾ ಪ್ಲಾಸ್ ಪ್ಲಾಸ್ಟಿಕ್ ಇದಾವೆ, ಕವರೆಲ್ಲ ಎಸ್ತಿದ್ದಾರೆ.
ಸರ್, ಪ್ಲಾಸ್ಟಿಕ್ಕು ಕೋಟಿ ಕೋಟಿ ಇತ್ತು ಡಿವೈಡರ್ ಒಳಗಡೆ. ಅವನು ಅದಕ್ಕೆ ಅಂತ ಇಬ್ಬರಾಳ್ ಬಿಟ್ಬಿಟ್ಟು ತೆಗ್ಸಿದೀವಿ. ಎಲ್ಲ ತೆಗ್ಸಿ ಅಲ್ಲೆಲ್ಲ ಹಾಕ್ಸಿದೀವಿ. ಈವನ್ ಮುನ್ಸಿಪಲ್ ಅವರು ತುಂಬಾ ಸಪೋರ್ಟ್ ಮಾಡ್ತಿದ್ದಾರೆ ಇದಕ್ಕೆ. ಅವ್ರ ಕಡೆಯಿಂದ ಗುಂಡಿಗಳನ್ನೆಲ್ಲ ಒಡ್ಸ್ಕೊಂಡು ಕೊಡ್ತಿದ್ದಾರೆ. ನಾವು ಅದ್ರ ಸರಿಸಮವಾಗಿ ಏನು ಎಲ್ಲ ಮಣ್ಣು ಗಿಣ್ಣೆಲ್ಲ ಎಳ್ಕೊಂಡು ಗಿಡಗಳನ್ನ ನೆಟ್ಕೊಂಡು ನೀಟಾಗಿ ಹೋಗ್ತಾ ಇದೀವಿ ಸರ್. ಓಕೆ, ಆಮೇಲೆ ಇಲ್ಲಿ ನೀರ್ ಹಾಕಿದ್ರೆ ನೀರ್ ನಿಲ್ತಾ ಇರ್ಲಿಲ್ಲ. ಅದಕ್ಕೆ ನೋಡಿ ಎಲ್ಲ ಒಂದೊಂದು ಇಷ್ಟಿಷ್ಟು ಜಾಗಗಳನ್ನ ಬಿಡ್ಕೊಂಡು ಗಿಡ ನೀರ್ ನೀರ್ ಹಾಕೊಂಡು ಹೋಗ್ತಾ ಇದೀವಿ. ಆಮೇಲೆ ಇದ್ರ ಮೇಲೆ ಒಂಚೂರು ಸೊಪ್ಪು ಕೂಡ ಹಾಕ್ತಿವಿ. ಯಾಕೆಂದ್ರೆ ಇದು ಬಿಸಿಲಿಗೆ ಎಲ್ಲ ಒಳಗಡೆ ಇರೋ ಆರ್ಗನಿಸಮ್ಸ್ ಎಲ್ಲ ಸತ್ತೋಗ್ಬಿಡುತ್ತೆ. ಹಾಗಾಗಿ ಒಂಚೂರು ಚೂರು ಸೊಪ್ಪು ಸೆತ್ತೆ ಎಲ್ಲ ಇದ್ರ ಮೇಲೆ ಹಾಕ್ಬಿಟ್ಟು ಒಂಚೂರು ಈ ಗದ್ದೆಲಿ ತೋಟಗಳಲ್ಲಿ ಹೆಂಗೆ ಕೆಲಸ ಮಾಡ್ತಾರೋ ಆ ರೀತಿನೇ ಕೆಲಸ ಮಾಡ್ಕೊಂಡು ಕೊಡ್ತೀವಿ ಸರ್ ಇದು.
ಸರ್, ಇದ್ರ ಬಗ್ಗೆ ನೀವೇನ್ ಹಾಕ್ತೀರಿ? ನೀವೇನು ಅಂಗಡಿ ಹಾಂ
ಸರ್, ಇವ್ರು ಹೇಳೋದ್ಕಿಂತ ನಾನು ಹೇಳ್ಬೇಕು ನೋಡಿ. ಗಿಡ ನೆಡ್ಬೇಕಾದ್ರೆ ಪಾಪ ಇವರೇ ಸ್ವಂತಾಗಿ ಬಂದ್ರು. ಸ್ವಂತವಾಗಿ ಬಂದು ನಾನೇ ಒಂದು ಇಪ್ಪತ್ತು ಗಿಡ ನೆಡ್ತೀನಿ ಅಂತ ಹೇಳಿದ್ರು. ಇಲ್ಲಿ ಎತ್ಬಿಟ್ಟು ಅವರೇ ಪಾಪ ನಿ- ಗಿಡಗಳನ್ನೆಲ್ಲ ನೆಟ್ಟಿ, ನಾನು ನೀರ್ ಕರ್ಸಕ್ಕಿಂತ ಮುಂಚೆ ಇವರೇ ಪಾಪ ಎಲ್ಲಾ ಗಿಡಕ್ಕೂ ನೀರ್ ಹಾಕ್ಸಿ, ನಾನು ಬಂದು ಆಶ್ಚರ್ಯ ಆಗ್ಬಿಟ್ಟೆ, ಯಾರಪ್ಪ ಇವರು ನೀರ್ ಹಾಕಿದ್ದಾರೆ ಅಂತ ಅಂದ್ಬಿಟ್ಟು. ನೋಡಿದ್ರೆ ನಮ್ಮವರೇ ಇವರು. ನೋಡಿ, ನೀರ್ ಹಾಕೊಂಡು ಅವರೇನೆ ಮೇಂಟೈನ್ ಮಾಡ್ಕೊಂಡು ಹೋಗ್ತಿದ್ದಾರೆ. ನಾನೇನು ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ಈ ಅಂಗಡಿ ಅಂಗಡಿ ಮುಂಗಟ್ಟಲ್ಲಿ ಇರುವಂತ ಮಾಲೀಕರುಗಳು, ಕೆಲಸ ಮಾಡೋರು ಅಟ್ಲೀಸ್ಟ್ ಒಂದ್ ಚೂರ್ ಚೂರ್ ಹಿಂಗ್ ಹಿಂಗ್ ನೋಡ್ಕೊಂಡು ಹೋಗ್ಬಿಟ್ರೆ, ಒಂದ್ ಬಿನ್ ಒಂದ್ ಗಿಡಕ್ಕೆ ಒಂದ್ ಬಿನ್ಗೆ ನೀರ್ ಹಾಕೊಂಡು ಹೋದ್ರೂ ಸಾಕು, ಆರಾಮಾಗಿ ಆ, ಹೆಂಗೋ ಈ ಪರಿಸರ ಸಂರಕ್ಷಣೆ ಆಗುತ್ತೆ. ಏನ್ ಕೇಳ್ತಿದೀನಿ ಅಂದ್ರೆ, ಈ ಡಿವೈಡರ್ಗೆ ಗಿಡಗಳು ತುಂಬಾ ಇಂಪಾರ್ಟೆಂಟು. ಯಾಕೆಂದ್ರೆ ಈ ಸಮ್ಮರ್ ಸೀಸನ್ ಅಲ್ಲಿ ಹೀಟ್ ವೇವ್ಸ್ಗಳು ಜಾಸ್ತಿ ಇರುತ್ತೆ ರೋಡ್ ಸೈಡ್ ಅಲ್ಲಿ. ಇದು ಅವ್ರಿಗೂ ಅದು ಎಫೆಕ್ಟ್ ಆಗ್ತಿರುತ್ತೆ. ಆ ಹೀಟ್ ವೇವ್ಸ್ನ ತಡಿಬೇಕು ಅಂತ ಅಂದ್ರೆ ಕಣಗ್ಲ ಗಿಡಗಳು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ.
ಕಾಡುಗಳು
ಆಡುಗಳು ಮೇಯಲ್ಲ, ಕಣಿಗ್ಲೆ ಗಿಡಗಳೇ ಬೇಕಾಗಿರೋದು. ಹೀಟ್ ವೇವ್ಸ್ನ ಅವಾಯ್ಡ್ ಮಾಡುತ್ತೆ, ಪರಿಸರನೂ ಚೆನ್ನಾಗಿರುತ್ತೆ, ಸಿಸ್ಟಮ್ನು ಚೆನ್ನಾಗಿ ಇಟ್ಕೊಳ್ಳಿ. ನಾನು ಐದು ಕಿಲೋಮೀಟರ್ ಎಲ್ಲ ನಿಮ್ ನಮ್ಗೆ ಏನಾದರೂ ಇದೆ, ನಮ್ಗೆ ಏನಾದ್ರು ಆತಿಥ್ಯ ಕೊಟ್ರೆ ಐವತ್ತು ಕಿಲೋಮೀಟರ್ ಕೂಡ ನಾನು ಮಾಡಿಸ್ಕೊಂಡು ಕೊಡ್ತೀನಿ, ನನಗೇನು ಪ್ರಾಬ್ಲಮ್ ಇಲ್ಲ ಒಟ್ಟಿನಲ್ಲಿ. ಆದರೆ ಈಗಿರೋ ಐದು ಕಿಲೋಮೀಟ್ರು ಡಿವೈಡ್ರಲ್ಲಿ ಯಾವುದು ಒಂದು ಗಿಡನೂ ಕಳಿದಂಗೆ ನೀಟಾಗಿ ಜ ನೋಡ್ಕೊಂಡು ಹೋಗೋ ಜವಾಬ್ದಾರಿ ನಮ್ಮದು ಕೂಡ. ಆಮೇಲೆ ಅಂಗಡಿ ಮುಂಗಡ ಇರುವಂಥ ಮಾಲೀಕರುಗಳದ್ದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಆಮೇಲೆ ಇನ್ನೊಂದು ಏನು ಹೇಳ್ತಿದ್ದೀನಿ ಅಂತಂದ್ರೆ, ಆ, ಈಗ ಸಾವಿರದ ಏಳ್ನೂರು ತುಂಬಾ ಹೆವಿ ಆಗಿದೆ ನಮಗೆ. ಈಗ ಆಲ್ಮೋಸ್ಟ್ ಹತ್ತು ಆಳುಗಳು ಸೇರಿ ಇನ್ನೂರೈವತ್ತು ಗಿಡ ಹಾಕಿದ್ದೀವಿ ಎರಡು ದಿನಕ್ಕೆ. ಓಕೆ, ಈಗ ಇನ್ನ ಮಧ್ಯ ಮಧ್ಯದಲ್ಲಿ ಯಾರಾದ್ರು ನೋಡಿ, ಈಗ ಇವ್ರು ಬಂದ್ರು ಅವ್ರು ಬಂದ್ರು ನೋಡಿ, ಹಿಂಗೆ ಬಂದ್ ಬಂದ್ ಬಂದು ಅವರು ಒಂದೊಂದು ಗಿಡ ನೆಡ್ತಾ ಇದಾರೆ. ಈ ಒಂದೊಂದು ಗಿಡ ಅವರು ನೆಡ್ಕೊಂಬಂದ್ರೆ ನಮಗೂ ಕೂಡ ಈಸಿ ಆಗುತ್ತೆ. ಪರಿಸರನ ನೆನ್ನೆ ಎಲ್ಲ ಮೆರೆದ್ರಲ್ಲ, ಅದೇ ತರನೇ ಎಲ್ಲ ಒಂದೊಂದು ಗಿಡ ಎಲ್ಲ ಹಾಕಿದ್ರೆ ಅವರು ಕೂಡ ಪರಿಸರ ಪ್ರೇಮನ ಮೆರಿಬೋದು. ಬಂದು ಎಲ್ಲರೂ ಒಂಚೂರು ಸಹಕರಿಸಿ ಗಿಡಗಳನ್ನ ನೆಡಬೇಕಾಗಿ ವಿನಂತಿ. ಐದು ಕಿಲೋಮೀಟರ್ ಇದೆ ಟೋಟಲ್. ಇನ್ನ ಇನ್ನ ಒಂದು ಮೂರ್ನಾಲ್ಕು ದಿನ ಕೆಲಸ ನಡೀತದೆ ಇದು. ಬಂದ್ಬಿಟ್ಟು ಎಲ್ಲಾರು ಒಂದೊಂದು ಗಿಡ ಹಾಕಿದ್ರು ಸಾಕು. ಈಗ ನಮ್ಮ ಧರ್ಮಸ್ಥಳ ಸಂಘದವ್ರು ಯಾರೋ ಬಂದಿದ್ರು, ಪಾಪ ನೂರೈವತ್ತು ಗಿಡ ನೆಡ್ಸ್ಕೊಂಡು ಕೊಡ್ತೀನಿ ನಮ್ಮ ಹುಡುಗರಿಂದ ಅಂತ ಅಂದ್ರು. Yes, it is very good. ನಾವು ಅದಕ್ಕೂ ಆಲ್ಮೋಸ್ಟ್ ನಾವು welcome, ಯಾಕೆಂದ್ರೆ ನಾವು ಎಕ್ಸ್ಪರ್ಟ್ ಇರ್ತೀವಿ ಗಿಡಗಳು ಹಾಕೋದಕ್ಕೆ. ಆದರೆ ಬೇರೆಯವ್ರು ಕೂಡ ಗಿಡನೂ ಹಾಕ್ಲಿ, ಬೆಳೀಲಿ, ಎಲ್ಲರಿಗೂ ಕೂಡ ಅದೊಂದು ಅವೇರ್ನೆಸ್ ಬರಲಿ ಅಂತ ಇದೆಲ್ಲ ಮಾಡಿಸ್ತೀವಿ sir. Okay, thank you.
Sir, ನಿಮ್ಮ ಅಂಗಡಿ ಮುಂದೆ ನೀವು ಕ್ಲೀನ್ ಮಾಡ್ಕೊತಿದ್ರ, ಇದೇ ಅವೇರ್ನೆಸ್ಸು ಎಲ್ಲಾರ ಯಾರ ಅಂಗಡಿ ಮುಗ್ಗಟ್ಟಿದ್ದಾವೆ ರೋಡ್ನಲ್ಲಿ ಎಲ್ಲರಿಗೂ ಬಂದರೆ ಒಂದು ಈಸಿಯಾಗಿ ಕೆಲಸನೂ ಆಗುತ್ತೆ, ಒಂದು ಕಾಳಜಿ ಬರುತ್ತೆ, ಗಿಡಗಳು ಚೆನ್ನಾಗಿ ಬೆಳೀತವೆ.
ಸರ್ ನಮ್ಮ
ನೀವು ಮಾಡ್ತಿದ್ದಕ್ಕೆ ತುಂಬ thanks sir. ಇದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಸರ್ ಸರ್ ನಮ್ಮ ಹೆಸರು ಧನಂಜಯ ಅಂತ ಹೇಳ್ಬಿಟ್ಟು ವೈದ್ಯನಾಥೇಶ್ವರ ಸ್ಟೀಲ್ ಟ್ರೇಡ್ಸ್ ಮಾಲೀಕರು. ಈಗ ಪರಿಸರ ಪ್ರೇಮಿ ವೇಣುವ್ರಿಗೆ ನನ್ನ ಕಡೆಯಿಂದ ಒಂದು ಧನ್ಯವಾದಗಳು ಹೇಳ್ಬೇಕು. ಯಾಕೆ ಅಂತ ಅಂದ್ರೆ ಈ ತರ ಸ್ವಂತ ಖರ್ಚಿನಿಂದ ಮಾಡುವಂತವ್ರು ಯಾರು ಇಲ್ಲ ಇವತ್ತಿನ ಲೆಕ್ಕದಲ್ಲಿ.
ಮುನ್ಸಿಪಲ್
ಎಲ್ಲಾ ಸ್ವಯಾರ್ಜಿತ. ಇವತ್ತು ಅವ್ರು ಸ್ವಂತ ಖರ್ಚಿನಲ್ಲಿ ಮಾಡ್ತಾವ್ರೆ ಅಂತ ಅಂದ್ರೆ ನಾವು ಅಂಗಡಿ ಮಾಲೀಕರಾದವರು ಎದುರುಗಡೆ ಎಷ್ಟು ಗಿಡ ಹಾಕಿರ್ತೀವಿ ಅದನ್ನ ಜವಾ ಕ್ಲೀನ್ ಆಗಿ ನೋಡ್ಕೊಂಡು ಹೋಗೋದು ನಮ್ಮ ಜವಾಬ್ದಾರಿ. ಆ ಗಿಡಗಳು ನಾವು ಎಷ್ಟು ಬೆಳೆಸ್ತೀವಿ ನಮ್ಮ ಪರಿಸರಕ್ಕೆ ಅಷ್ಟೇ ನಾವು ಋಣಿಯಾಗಿರ್ತೀವಿ ಅಂತ ಹೇಳಕ್ಕೊಂದು ಇಷ್ಟಪಡ್ತೀನಿ ಸರ್ ನಾನು. ಆಯ್ತಾ? ಎಲ್ಲಾ ಪ್ರತಿಯೊಂದು ಅಂಗಡಿಯವರು ಆ ಅಂಗಡಿ ಮುಂದೆ ಏನೇನ್ ಗಿಡಗಳಿದಾವೆ ಅವನ್ನ ಕ್ಲೀನ್ ಆಗಿ ಸುಭಿಕ್ಷವಾಗಿ ಬೆಳೆಸ್ಕೊಂಡು ಹೋಗ್ಬಿಟ್ರೆ ಅದಕ್ಕಿಂತ ಸೌಜನ್ಯ ಬೇರೆ ಏನು ಇಲ್ಲ ನಾನು ಹೇಳಕ್ ಇಷ್ಟಪಡ್ತೀನಿ.
ನಮ್ಮ ಜೊತೆ ಮಾರುತಿ ನಾಗಣ್ಣವ್ರು ಇದ್ದಾರೆ, ಅವರು ಕೂಡ ಪರಿಸರ ಪ್ರೇಮಿ. ಅವ್ರೇನು ಹೇಳ್ತಾರೆ ಅವ್ರ ಬಾಯಿಂದ ಕೇಳೋಣ.
ನಮಸ್ಕಾರ ಎಲ್ರಿಗೂ ಕೂಡ ಪರಿಸರ ದಿನಾಚರಣೆ ಶುಭಾಶಯಗಳು. ವಿಶೇಷವಾಗಿ ಪರಿಸರ ದಿನಾಚರಣೆ ಅಂದ್ರೆ ವಾಟ್ಸಪ್ ಅಲ್ಲಿ ಡಿ ಪಿ ಹಾಕೊಳ್ಳೋದು, ಫೇಸ್ಬುಕ್ ಅಲ್ಲಿ ಡಿ ಪಿ ಹಾಕೊಳ್ಳೋದು ಅಷ್ಟರಲ್ಲೇನೆ ಕಾಲ ಕಳೆಯೋರು ಕೆಲವರು, ಎಲ್ಲರೂ ಅಲ್ಲ. ಆದ್ರೆ ಇವತ್ತು ವೇಣುಣ್ಣವರು ಬಹಳಷ್ಟು ಪರಿಸರಯುಕ್ತವಾದ ಕೆಲಸಗಳನ್ನ ಅವತ್ತಿಂದಲೂ ಕೂಡ ತಮ್ಮ ಸ್ವಂತ ಖರ್ಚಿನಲ್ಲಿ ಮಾಡಿಕೊಟ್ಟ ಬರ್ತಾ ಇದ್ದಾರೆ. ವಿಶೇಷವಾಗಿ ಏನಪ್ಪಾ ಅಂತಂದ್ರೆ ಮುಖ್ಯ ರಸ್ತೆಯ ಮಧ್ಯಭಾಗದಲ್ಲಿರ್ತಕ್ಕಂಥ ಡಿವೈಡರ್ಗೆ ಏನು ಯಾವ ರೀತಿಯಾಗಿ ಅನುಕೂಲಕರವಾಗಿ ಗಿಡವನ್ನು ನೆಡಬಹುದು ಅಂತಕ್ಕಂಥ ನಿಟ್ಟಿನಲ್ಲಿ ಸುಮಾರು ಒಂದೂವರೆ ಸಾವಿರದಷ್ಟು ಕಣಗಲೆ ಗಿಡವನ್ನು ತಂದು ನೆಟ್ಟುವಂತ ಒಂದು ವಿಶೇಷವಾದಂಥ ಒಂದು ಆಂದೋಲನಕ್ಕೆ ಚಾಲನೆ ಕೊಟ್ಟಿದ್ದಾರೆ. ಅದ್ರ ಜೊತೆಯಲ್ಲಿ ಪುರಸಭೆಯ ಮುಖ್ಯಾಧಿಕಾರಿಗಳಿಗೂ ಕೂಡ ಗುಂಡಿಯನ್ನು ಹೊಡ್ಕೊಡುವಂಥದ್ದು, ತಾತ್ಕಾಲಿಕವಾಗಿ ನೀರಿನ ವ್ಯವಸ್ಥೆಯನ್ನ ಮಾಡಿಕೊಡುವಂಥದ್ದು ಮಾಡ್ತಾ ಬಂದಿದ್ದಾರೆ. ನಾವು ಹೇಳೋದು ಇಷ್ಟೇ, ಈ ರೀತಿಯಾಗಿ ಪರಿಸರಯುಕ್ತವಾದಂಥ ಕಾರ್ಯಕ್ರಮಗಳನ್ನ ಮಾಡಲಿಕ್ಕೆ ಹೊರಟಂಥವ್ರಿಗೆ ಸಾರ್ವಜನಿಕರು ಸಹಕಾರ ಕೊಡಬೇಕು. ಯಾವ ರೀತಿಯಾಗಿ? ನಿಮ್ಮ ಅಂಗಡಿ ಮುಂಭಾಗದಲ್ಲಿ ಒಂದು ನಾಲ್ಕು ಗಿಡಗಳನ್ನ ತಾವು ನಿರ್ವಹಣೆ ಮಾಡೋದ್ರ ಮೂಲಕ, ಏನೋ ಈಗ ಮನೆ ಅಂಗಡಿ ಬಾಗಿಲಿಗೆ ನೀರು ಹಾಕ್ತೀರಿ, ಅದೇ ರೀತಿ ಗಿಡಕ್ಕೆ ಒಂದು ಬಿಂದಿಗೆ ನೀರು ಹಾಕಿದ್ರೆ ಎಷ್ಟು ಉಪಯುಕ್ತ ಆಗ್ತದೆ. ಯಾಕೆಂತಂದ್ರೆ ಈ ರೀತಿಯ ಕೆಲಸ ಮಾಡುವಂಥವ್ರಿಗೆ ಉತ್ತೇಜನ ಕೊಟ್ಟಾಗ ಮಾತ್ರ ಪರಿಸರದ ಕಾಳಜಿ ಅನ್ನೋದು ನಮ್ಮಲ್ಲೂ ಕೂಡ ಇರ್ತದೆ. ಹಾಗಾಗಿ ಸಾರ್ವಜನಿಕರು, ಆಮೇಲೆ ವಿಶೇಷ ಏನಪ್ಪಾ ಅಂತಂದ್ರೆ ಈ ಕಣಿಗಳು ಗಿಡ ಕಿತ್ಕೊಂಡು ಹೋಯ್ತಾವ್ರೆ ಕೆಲವರು ಕೆಲವರು ದಯಮಾಡಿ ಕೀಳ್ಬೇಡಿ. ಆ ಅವರ ಒಂದು ದೂರವಾಣಿ ಸಂಖ್ಯೆ ಕೊಡ್ತೀವಿ ನಮ್ದು, ಬೇಕಾದ್ರೆ ಬಂದ್ರೆ ಗಿಡನ ತಗೊಂಡೋಗಿ ತಗೊಂಡೋಗಿ ನೆಟ್ಟು ಪೋಷಣೆ ಮಾಡಿ. ಇಲ್ಲಿ ನೆಟ್ಟಿರುವಂತ ಗಿಡನ ದಯಮಾಡಿ ಕೀಳ್ಬೇಡಿ, ಅದನ್ನ ನಿರ್ವಹಣೆ ಮಾಡಿ. ಆ ವೇಣುಣ್ಣವರ ಈ ರೀತಿಯಾದಂಥ ಕಾಳಜಿಯುಕ್ತವಾದಂಥ ಅರ್ಥಪೂರ್ಣ ಪರಿಸರ ದಿನಾಚರಣೆ ನಮ್ಮನ್ನು ಭಾಗವಹಿಸಕ್ಕೆ ಆ, ಹೇಳಿದ್ದು ಅತ್ಯಂತ ಸಂತೋಷಕರವಾದಂಥದ್ದು. ಅವರ ಪರಿಸರಯುಕ್ತವಾದಂಥ ಈ ಒಂದು ಆಂದೋಲನಕ್ಕೆ ನಾವ್ ಯಾವತ್ತೂ ಕೂಡ
ಇವತ್ತು ಪೇಪರ್ ಪೇಪರ್ನಲ್ಲೂ ಕೂಡ ಬಂದಿದೆ, ಅವ್ರದ್ದು ಪ್ರಜಾವಾಣಿ ಪೇಪರ್ನಲ್ಲಿ ಇವತ್ತು ಐದನೇ ತಾರೀಕು ಬಂದಿದೆ ಪೇಪರ್ನಲ್ಲಿ ಇವತ್ತು.
ನಿನ್ನೆ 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 ಹಾಂ ಖಂಡಿತ ನೋಡಿದೆ. ಆಮೇಲೆ ನಂದು ಒಂದು ಎರಡು ಆರ್ಟಿಕಲ್ಲು, ನಂದು ಒಂದು ಪರಿಸರಯುಕ್ತವಾದಂಥ ಒಂದು ಆರ್ಟಿಕಲ್ಲು ಬಂದಿತ್ತು ವೇಣುಣ್ಣವ್ರದ್ದು. ಅದ್ರ ಜೊತೆಗೆ ಪ್ರಜಾವಾಣಿಯಲ್ಲಿ ನಾನು ಅದನ್ನು ವಾಚಿಸಿದೆ, ತುಂಬ ಚೆನ್ನಾಗಿತ್ತು. ಅಂದರೆ ಅವರ ಕಾಳಜಿಗೆ ನಾವು ಎಷ್ಟು ಹೇಳಿದ್ರು ಸಾಲದು, ಬರವಣಿಗೆ ಮೂಲಕ ಹೇಳೋಕ್ಕಾಗಲ್ಲ ಬಿಡಿ ಸರ್. ಆದರೆ ತುಂಬ ಅವರ ಶ್ರಮ ತುಂಬ ಇದೆ. ಅವರ ಎಲ್ಲ ಕಾರ್ಯಕ್ರಮಗಳಿಗೂ ನಾವು ಒತ್ತು ಕೊಡ್ತೀವಿ, ಅವ್ರ ಜೊತೆ ನಾವು ನಿಲ್ತೀವಿ. ಒಳ್ಳೇದಾಗಿ. ಫಸ್ಟು ಕಾರಣ ಅಣ್ಣ, ಹಾಂ ಮಾಡ್ತಾ ಮಾಡ್ತಾ ಫಸ್ಟ್ ಏನು ಮಾಡ್ತಾರೆ ಗೊತ್ತಾ, ಅಲ್ಲಿ
ಅದು ಪಿಕಾಸಿ ಅದು.
ಕೇಶವ್ ಹಿಡ್ಕೊ ನೀನು.
ಈ ಮಣ್ಣು ಎತ್ಕೊಂಡು ಸೈಡ್ಗೆ ಹಾಕಿ, ಸೈಡ್ಗೆ ಹಾಕಿ. ಅಲ್ಲಿ ಈ ಕಡೆ ಸೈಡ್ ಸೈಡ್. ಅದು ಪಿಕಾಸಿ ಅದು.
ಡಿವೈಡರ್ ಹತ್ರ ಇರೋ ಒಂದು ಸ್ಟೀಲ್ ವರ್ಕ್ಸ್ ಮಾಲೀಕರಾದ ಧನಂಜಯವರು ಏನು ಅವ್ರ ಅಂಗಡಿ ಮುಂದೆ ಒಂಬತ್ತು ಗಿಡ ಪೋಷಣೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಮತ್ತೆ ಅದೇ ರೀತಿ ಪಕ್ಕದ ಅಂಗಡಿಗಳಿಗೂ ಹೇಳ್ತೀನಿ ಅಂತ ಬರ್ತಾ ಇದ್ದಾರೆ. ಬನ್ನಿ ಧನಂಜಯ ಅವರೇ, ನಿಮ್ಮ ಅಕ್ಕಪಕ್ಕದ ಅಂಗಡಿಗಳಿಗೆಲ್ಲ ಹೇಳಿ ಗಿಡಗಳನ್ನ ಪೋಷಣೆ ಮಾಡಿ.
ಭಾಸ್ಕರ್, ಭಾಸ್ಕರ್, ನಾನು ನನ್ನ ಅಂಗಡಿ ಮುಂದೆಗಡೆ ಸುಮಾರು ಗಿಡಗಳನ್ನ ಪೋಷಣೆ ಮಾಡ್ತೀನಿ. ಸೇಮ್ ನಾನ್ ಮಾಡಿದ್ದಾರ ನೀನು ಕೂಡ ನಿಮ್ಮ ಅಂಗಡಿ ಮುಂದೆಗಡೆ ಎಲ್ಲಾರು ನಮ್ಮ ಲೈನಲ್ಲೆಲ್ಲ ಇರೋರೆಲ್ಲ ಪ್ರತಿಯೊಂದು ಗಿಡನೂ ನೀರ್ ಹಾಕೊಂಡು ನೀವು ಪೋಷಣೆ ಮಾಡ್ಬೇಕು.
ಒಂದೊಂದು ಐದೈದು ಗಿಡಕ್ಕೆ ನೀರು ಹಾಕೊಂಡು ಹೋಗಿ ಸಾಕು. ನೋಡೋಣ ಹಾಕಿ ಈಗ ಯಾವ ರೀತಿ ಹಾಕ್ತೀರಾ ನೋಡ್ತೀವಿ.
ಹ್ಞೂ, ತೋರಿಸಿದ್ದೀನಿ.
ಬರ ನೀರು ತಗೊಳ್ಳೋ, ಒಂದು ದಿನಕ್ಕೆ ನೀರು ಹಾಕೋ ಅಲ್ಲಿ.
ಒಂದು ನಿಮಿಷ, ಒಂದು ನಿಮಿಷ. ಹ್ಞೂ.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಶ್ರಾವ್ಯ ಎಸ್ ರಾವ್. ನೀವು Bhavasinchana ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವತ್ತು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.